ಬಲ್ಲವ್ರು ಹೇಳ್ತಾರೆ, ಮಕ್ಕಳ ಹಣೆ ಬರವನ್ನು ಬ್ರಹ್ಮ ಬರೆಯೋ ಬದಲು ಅವರವರ ತಂದೆ ತಾಯಿಗಳು ಬರೆದಿದ್ರೆ ಈ ರೀತಿ ಮಕ್ಕಳ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ. ಹೆಂಗಿದ್ದ ಸಂಸಾರ ಎಲ್ಲಿ ಹೆಚ್ಚಿದಪ್ಪ.
ಮಲ್ಲು, ಏನಾಯ್ತು ನನಗೇನಾಯ್ತು? ನಾ ಯಾಕೆ ಹಿಂಗಾದ್ನಿ? ನನಗೇನಾಗಿದೆ ಹೇಳು.
ಏನಂತ ಹೇಳಿ, ಅವತ್ತು ನಿಮ್ಮ ತಂದೆ ತಾಯಿ ಹತ್ರ ನಿಮ್ಮ ಹೆಂಡತಿನ ಕರ್ಕೊಂಡು ಕಾರ್ನಲ್ಲಿ ವೇಗವಾಗಿ ಹೋಗುವಾಗ ರಸ್ತೆಯಲ್ಲಿ ಯಾರೋ ಅಡ್ಡ ಬಂದು ಒಂದು ದೊಡ್ಡ ಆಕ್ಸಿಡೆಂಟ್ ಆಗೋಯ್ತ್ರಿಪ್ಪ.
ಅಪಘಾತ ಆಯ್ತು?
ಹೌದ್ರಿಪ್ಪ. ಆದ ಅಪಘಾತದಾಗ ನಿಮ್ಮ ಹೆಂಡತಿಯ ದೇಹ ಛಿದ್ರ ಛಿದ್ರಾಗಿ ಸತ್ವಾದದ್ರಿ.
ಆಕಿ ಸತ್ತಳ?
ಸತ್ತಳ್ರಿ.
ಆಕಿ ಸತ್ತದ ಚಲೋ ಆತು ಬಿಡು ಮಲ್ಲು, ಆಕಿ ಸತ್ತದ ಚಲೋ ಆತು. ಆದ್ರೆ ನಾನ್ ಯಾಕೆ ಬದುಕಿದ್ದೀನಿ ಮಲ್ಲು? ನಾನ್ ಯಾಕೆ ಬದುಕಿದ್ದೀನಿ ಹೇಳು.
ಕಾರಣ ಐತ್ರಿಪ್ಪ, ಯಾರು ಸುಮ್ಮನ ಬಿಟ್ರು ಕರ್ಮ ಅನ್ನೋದು ಸುಮ್ಮನ ಬಿಡಂಗಿಲ್ಲ ಅಂತ. ಆಕಿ ಮಾಡಿದ ಪಾಪ ಕರ್ಮಕ್ಕ ದೇವ್ರ ಆಕಿಗೆ ಸರಿಯಾದ ಶಿಕ್ಷೆನ ಕೊಟ್ಟ. ಆದ್ರ ನೀವೇನ ತಪ್ಪು ಮಾಡಿದ್ರು ನಿಮ್ಮ ತಂದೆ ತಾಯಿ ಮಾಡಿದ ಪುಣ್ಯದ ಫಲವು ಪೂಜ್ಯದ ಫಲವು ಯಾವುದೋ ಒಂದು ಪುಣ್ಯ ನಿಮಗೆ ತಟ್ಟಿ ಆದ ಅಪಘಾತದಲ್ಲಿ ಬಲವಾದ ಪೆಟ್ಟು ಬಿದ್ದು ಹೃದಯ ಹಾಗೂ ಕಣ್ಣುಗಳನ್ನು ಕಳ್ಕೊಂಡು ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿರುವಾಗ ಅದೇ ಆಸ್ಪತ್ರೆಗೆ ಬಂದಂತ ಯಾರೋ ಪುಣ್ಯಾತ್ಮರು ನಿಮ್ಮ ಕಣ್ಣುಗಳು ಹೃದಯನ ಕೊಟ್ಟು ನಿಮಗೆ ಮರು ಜನ್ಮ ಕೊಟ್ರಿ ಅಪ್ಪ, ಮರು ಜನ್ಮ ಕೊಟ್ಟಾರ.
ಮಲ್ಲು, ಏನ್ ಹೇಳ್ತಾ ಇದ್ದೀಯಾ?
ಸತ್ಯನ ಹೇಳಕತ್ತೀನ್ರಪ್ಪ.
ಅಲ್ಲೋ, ನನಗೆ ಉಸಿರಾಡ್ಲಿಕ್ಕೆ ಹೃದಯ ಕೊಟ್ಟವ್ರು ಯಾರು? ನೋಡ್ಲಿಕ್ಕೆ ಕಣ್ಣುಗಳನ್ನು ಇಟ್ಟವ್ರು ಯಾರು? ಅವ್ರು ಯಾರು? ಅವ್ರ ಅಡ್ಡಸರಾದ್ರೂ ಗೊತ್ತಾಯ್ತೇನೋ?
ಇಲ್ರಿಪ್ಪ, ನಿಮ್ಮನ್ನು ಉಳಿಸ್ಕೊಳ್ಳೋ ಬರದೊಳಗ ಅವ್ರು ಯಾರು, ಯಾರ ಮನೆಯವರು ಅಂತ ನಾ ತಿಳ್ಕೊಳಕ್ ಹೋಗ್ಲಿಲ್ರಿ.
ಅಲ್ಲೋ,
ಈಗೇನಾಗೆ ತಡ್ರಿ, ದವಾಖಾನೆ ಹೋಗಿ ತಿಳ್ಕೊಂಬರ್ತೀನಿ.
ನಾನಿಲ್ಲಿ ಯಾಕೆ ಬಂದಿದ್ದೀನಿ? ಡಾಕ್ಟರ್ ಯಾಕೆ ಈ ಅಡ್ರೆಸ್ ಕೊಟ್ಟು ಕಳಿಸಿದ್ರು? ಈ ಪಾಪಿಗಳು ಇರೋ ಜಾಗಕ್ಕೆ ನಾನು ಬರಬಾರ್ದು, ನಾನು ಬರಬಾರ್ದು.
ಇಲ್ರಿ ಅಪ್ಪ, ನಿಮ್ಮ ಮನೆಗೆ ನೀವ ಬಂದು ಏನೇನೋ ವಿಚಿತ್ರವಾಗಿ ಮಾತಾಡುವಂಟ್ರಲ್ಲ, ಏನ್ರಿ ನಿಮ್ ಮಾತಿನ ಅರ್ಥ ಆದ್ರೂ ಏನು?
ಅಲ್ಲೋ, ಈ ಪಾಪಿ ಮಗ ನನ್ನ ಹೆಂಡತಿ ಸುಮ್ತಿನ ಮನೆಯಿಂದ ಆಚೆ ಹಾಕಿದ ಮೇಲೆ ಚಳಿ ಗಾಳಿ ಮಳಿ ಎಣದೆ ತುತ್ತು ಅನ್ನಕ್ಕಾಗಿ ಬೀದಿ ಬೀದಿ ಭಿಕ್ಷೆ ಬೇಡ್ತಾ ತಿರುಗ್ತಾ ಇದ್ದಳು. ರಸ್ತೆ ದಾಟುವ ಬರದಲ್ಲಿ ಯಾವನೋ ಅವನಿಗೆ ಕಾರ್ ಆಕ್ಸಿಡೆಂಟ್ ಮಾಡ್ಕೊಂಡು ಹೋಗಿದ್ದಾನೆ. ಅಲ್ಲಿಗಿದ್ದ ಪುಣ್ಯಾತ್ಮರು ಅವಳನ್ನು ಆಸ್ಪತ್ರೆಗೆ ಸೇರಿಸಿದ್ದಾರೆ. ಆ ಸುದ್ದಿ ನನಗೆ ಗೊತ್ತಾಗಿ ನನಗೆ ಹೆಂಡತಿ ಸುಮ್ತಿನ ಉಳಿಸ್ಕೋಬೇಕು, ಅವಳನ್ನು ನೋಡ್ಬೇಕಂತ ಆಸ್ಪತ್ರೆಗೆ ಓಡೋಡಿ ಹೋದೆ. ಹೋಗುವಷ್ಟರಲ್ಲಿ ಅನಾಥ ಶವ ಅಂತ ಹೇಳಿ ಶವ ಸಂಸ್ಕಾರ ಮಾಡಿ ಮುಗಿಸ್ಬಿಟ್ಟಿದ್ರು ಮಲ್ಲು. ಅನಾಥ ಶವ ಸಂಸ್ಕಾರ ಮಾಡಿ ಮುಗಿಸ್ಬಿಟ್ಟಿದ್ರು. ಕೊನೆಗಳಿಗೆಯಲ್ಲಿ ಅವಳು ಅಂಗಾಂಗಗಳನ್ನು ದಾನ ಮಾಡಿದಳಂತೆ.
ಅದೇ ಆಸ್ಪತ್ರೆಯಲ್ಲಿ ಕಣ್ಣು ಮತ್ತು ಹೃದಯ ಕಳೆದುಕೊಂಡ ವ್ಯಕ್ತಿ ದಾಖಲಾಗಿದ್ದಂತೆ. ನನ್ನ ಹೆಂಡತಿ ಕಣ್ಣುಗಳನ್ನ ಮತ್ತು ಹೃದಯನ ಆ ವ್ಯಕ್ತಿಗೆ ಜೋಡಿಸಿದಾರಂತೆ. ಮತ್ತು ನನ್ನಲ್ಲಿ ಆಸೆ ಚಿಗುರಿತು, ನನ್ನ ಹೆಂಡತಿ ಕಣ್ಣುಗಳನ್ನ ಹೃದಯನ ಯಾವ ವ್ಯಕ್ತಿಗೆ ಜೋಡಿಸಿದ್ದಾರೆ, ಅವನು ನೋಡ್ಬೇಕು ಅಂತ. ಡಾಕ್ಟರ್ ಪರಿಪರಿಯಾಗಿ ಕೇಳ್ಕೊಂಡೆ. ಅವ್ರು ಕೊಡ್ಲಿಕ್ಕೆ ಅಡ್ರೆಸ್ ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿದ್ರು. ಯಾಗೋ ಅಡ್ರೆಸ್ ಪತ್ತೆ ಹಚ್ಕೊಂಡು ಬಂದೆ. ಬಂದ್ ನೋಡಿದ್ರೆ ಇದು ನನ್ನ ಮನೆ, ಮೊದಲೇ ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಅಡ್ರೆಸ್ ಹೇಳಿದ್ರು. ಅವ್ರು ತಪ್ಪಾದ ಅಡ್ರೆಸ್ ಅನ್ನು ಕೊಟ್ಟು ಕಳಿಸಿದ್ದಾರೆ. ಇಂಥ ಪಾಪಿಗಳು ಇರೋ ಜಾಗಕ್ಕೆ ನಾನು ಬರಬಾರ್ದು.
ನಿಲ್ರಿಯಪ್ಪ, ಅವರು ಕೊಟ್ಟ ವಿಳಾಸ ನೀವು ಬಂದ ವಿಳಾಸ ಎರಡು ಸರಿ ಐತ್ರಿ ಅಪ್ಪ, ಸರಿ ಐತಿ.
ಏನ್ ಹೇಳ್ತಾ ಇದೀಯ ನೀನು?
ಹೌದ್ರಿ, ಆದ ಘಟನೆ ನೀವು ಹೇಳೋ ಘಟನೆ ಎರಡು ನೋಡಿದ್ರ ತಾಯಿ ಅವರು ದಾನ ಮಾಡಿದ್ ಬ್ಯಾರೆ ಯಾರಿಗೂ ಅಲ್ರಿಪ್ಪ, ನೀವು ಜನ್ಮ ನೀಡಿದ ಮಗನಿಗ್ರಿಯಪ್ಪ, ನೀವು ಜನ್ಮ ನೀಡಿದ ಮಗನಿಗೆ.
ಮತ್ತೆ ಅಂದ್ರೆ ನನ್ನ ಹೆಂಡತಿ ಸುಮ್ತಿ ಕಣ್ಣುಗಳನ್ನ ಮತ್ತು ಹೃದಯನ ನನ್ನ ಮಗನಿಗೆ ಜೋಡಿಸಿದ್ದಾರ.
ಹೌದ್ರಿಯಪ್ಪ.
ನನ್ನ ಸುಮ್ತಿ ಕಣ್ಣುಗಳನ್ನ ನೋಡ್ಬೇಕು, ಹೃದಯ ಬಡಿತಾರ, ಹೃದಯ ತುಂಬಾ ಕೇಳಬೇಕು. ನನ್ನ ಹೆಂಡತಿ ಕಣ್ಣುಗಳನ್ನ ಕಣ್ ತುಂಬಾ ತುಂಬಿಕೊಂಡೆ, ಹೃದಯ ಬಡಿತನ ಹೃದಯ ತುಂಬಾ ಕೇಳಿಸ್ಕೊಂಡೆ. ಸುಮತಿ, ನೀನೇನು ನಿನ್ನ ಮಗನಿಗೆ ಹೃದಯ ಮತ್ತು ಕಣ್ಣನ್ನು ದಾನ ಮಾಡಿ ಭೂತಾಯಿಗೆ ನೀನು ಅರ್ಪಿಸಿಕೊಂಡೆ. ಆದ್ರೆ ಯಾರೋ ಪುಣ್ಯಾತ್ಮರ ಮಣಿ ಮುಂದೆ ತುತ್ತ ಅನ್ನಕ್ಕಾಗಿ ನನ್ನ ಹೆಂಡತಿ ಹೋದಾಗ ಅವ್ರ ಮುಂದೆ ಹೇಳ್ತಾ ಇದ್ದಳಂತೆ, ನನ್ನ ಮಗ ಮೈ ತುಂಬ ಬಟ್ಟೆ ಕೊಟ್ಟಿದ್ದಾನೆ, ಹೊಟ್ಟೆ ತುಂಬ ಅನ್ನ ಹಾಕಿದ್ದಾನೆ, ನಾನು ಸಾಯಿದ್ರೊಳಗಾಗಿ ಅವನ ಋಣ ತೀರ್ಸಿ ಸಾಯಬೇಕು ಅಂತ. ಅಪ್ಪ ಮಹೇಂದ್ರ, ಈಗಲಾದ್ರೂ ನಿನ್ನ ತಾಯಿ ಋಣ ತೀರ್ತೇನೋ? ಇನ್ನು ತೀರ್ಲ ಅಂದ್ರೆ ಹೇಳು, ನನ್ನ ಅಂಗಾಂಗಗಳನ್ನು ದಾನ ಮಾಡಿದ್ರು ನಿನ್ನ ಋಣ ತೀರ್ಸಿ ನಾನು ಸಾಯ್ತೀನಿ. ಹೇಳಪ್ಪ, ಇನ್ನು ಏನಾದ್ರೂ ಋಣ ತೀರ್ಸದಿದ್ರೆ ಹೇಳು. ಈಗತ್ತು ಏನು ಪ್ರಯೋಜನ? ಹೆತ್ತವರನ್ನು ಜೀವಂತ ಇರುವಾಗಲೇ ಕತ್ತಿಡಿದ ಮನೆಯಿಂದ ಆಚೆ ಹಾಕಿ, ಅವ್ರು ಸತ್ತ ಮೇಲೆ ಗೋಡೆಗೊಂದು ಫೋಟೋ ಹಾಕಿ, ಫೋಟೋಗೊಂದು ಹೂವಿನ ಹಾರ ಹಾಕಿ ಮೃಷ್ಟಾನ್ನ ಎಡೆ ಹಿಡಿದರೆ ಬಂದು ಉಣ್ತಾರೇನೋ? ಇಲ್ಲ, ಮಕ್ಕಳಿಗೆ ಕೇಳಿಕೊಳ್ಳುವುದಿಷ್ಟೇ ನಾನು, ಹೆತ್ತವರು ಇರುವಾಗಲೇ ಪ್ರೀತಿಸಿ, ಗೌರವಿಸಿ, ಆರಾಧಿಸಿ. ಸುಮತಿ, ನೀನೇನು ನಿನ್ನ ಮಗನಿಗೆ ಅಂಗಾಂಗಗಳನ್ನು ದಾನ ಮಾಡಿ ಭೂತಾಯಿಗೆ ಅರ್ಪಿಸಿಕೊಂಡೆ. ನನ್ನನ್ನು ಯಾಕೆ ನೀನು ಒಬ್ಬಂಟಿಯಾಗಿ ಬಿಟ್ಟು ಹೋದೆ? ನಾನು ನಿನ್ ಜೊತೆ ಬರ್ತೀನಿ ಸುಮತಿ, ನಾನು ನಿನ್ ಜೊತೆ ಬರ್ತೀನಿ ಸುಮತಿ.
ಬಿಡು ನನ್ನ, ಮರಳಿ ಬರುವೆ ಚಿನ್ನ, ಕ್ಷಮಿಸಿ ಬಿಡು ನನ್ನ, ಮರಳಿ ಬರುವೆ ಚಿನ್ನ.
ಒಂದ ಒಂದ್ಸಲ ಮಾತಾಡಪ್ಪ, ಮಾತಾಡು. ನೀ ಹೇಳುವ ಒಂದೊಂದು ಮಾತುಗಳು ನಿನ್ನ ಮುದ್ದಿನ ಮಗನಾಗಿ ನಾನು ಕೇಳ್ತೇನಪ್ಪ. ಮಾತಾಡಪ್ಪ, ಮಾತಾಡು. ನಾ ಮಾಡಿದ ತಪ್ಪು ನನಗೆ ಅರಿವಾಗಿದೆಯಪ್ಪ. ಮಾತಾಡಪ್ಪ, ಮಾತಾಡು. ಅಮ್ಮ, ದಯವಿಟ್ಟು ಈ ಪಾಪಿ ಮಗನನ್ನ ಕ್ಷಮಿಸಿ ಬಿಡಮ್ಮ. ಆ ನಿನ್ನ ಸಾವಿಗೂ ಈ ಪಾಪಿ ಮಗನೇ ಕಾರಣನಾದಮ್ಮ. ನಿಮ್ಮನ್ನೇ ಹುಡುಕಬೇಕಂತ ವೇಗದ ಬರದಲ್ಲಿ ಕಾರ್ ಗಾಡಿ ಓಡಿಸ್ತಾ ಇದ್ದೆ. ನಡುವೆ ಯಾರು ಅಡ್ಡ ಬಂದಂತಾಯ್ತು. ಅವಳು ನೀನೇ ಅಂತ ನನಗೆ ಗೊತ್ತಾಗ್ಲಿಲ್ಲ. ಮುಂದೆ ನನಗೆ ಏನಾಯ್ತು ಅಂತ ಗೊತ್ತಾಗ್ಲಿಲ್ಲಮ್ಮ, ಗೊತ್ತಾಗ್ಲಿಲ್ಲ. ದಯವಿಟ್ಟು ಈ ಪಾಪಿ ಮಗನನ್ನ ಕ್ಷಮಿಸಿಬಿಡು. ನಿನ್ನ ಸಾವಿಗೂ ಕಾರಣ ನಾನೇನಾದೆ. ಆದ್ರೆ ಒಂದೇ ಒಂದು ಮಾತು ಚೆನ್ನಾಗಿ ಹೇಳಿದ್ದೀಯಮ್ಮ ಮಗನೇ, ನಾನು ಸತ್ರು ಕೂಡ ನಿನ್ನ ಋಣನ ಇಟ್ಕೋದಿಲ್ಲೋ ಅಂತ. ಎಂತ ತ್ಯಾಗಮಯ್ಯ ಮನ್ನೆ. ನೀನು ಸತ್ತು ನಿನ್ನ ಹೃದಯನ ಈ ಮಗನಿಗೆ ಕೊಟ್ಟು ನೋಡ್ಲಿಕ್ಕೆ ಎರಡು ಕಣ್ಣುಗಳನ್ನೇ ಇಟ್ಟು ಮಗನೇ ಚೆನ್ನಾಗಿ ಇರುವಂತ ತಾಯಿಯಾಗಿ ನಿನ್ನ ಋಣನ ನೀನು ತೀರಿಸಿ ಹೋದಿಯಮ್ಮ. ಅದಕ್ಕಾಗಿ ಬಲ್ಲವರು ಒಂದು ಮಾತು ಹೇಳಿದ್ದಾರೆ, ತಾಯಿಯ ಋಣ ಮಣ್ಣಿನ ಗುಣ, ತಾಯಿಯ ಋಣ ಮಣ್ಣಿನ ಗುಣ ಯಾವ ಮಕ್ಕಳಿಂದಲೂ ತೀರಿಸಲು ಸಾಧ್ಯವಿಲ್ಲ. ಜಗತ್ತಿನಲ್ಲಿ ತಂದೆ ತಾಯಿ ಋಣನ ಯಾರ ಕೈಯಿಂದಲೂ ಸಾಧ್ಯವಿಲ್ಲ ಅಂತ. ಆದ್ರೆ ಪಾಪಿ ಮಗನಿಗೆ ಜನ್ಮ ಕೊಟ್ಟು ತಪ್ಪು ಮಾಡಿದೆ. ಹೆತ್ತ ತಾಯಿಗೂ ಹೊತ್ತ ಭೂಮಿಗೆ ಇನ್ನು ಮುಂದೆ ಚಿರಮರು ಆಗಿರ್ತೀನಿ. ಆದ್ರೆ ನನಗೆ ಕ್ಷಮೆನೇ ಇಲ್ಲ. ನಾನು
ಅಪ್ಪರ, ಹಾಗೂ ಅನಾಹುತ ಆಗಿ ಹೋಗೈತಿ. ಅದನ್ನೆಲ್ಲ ಮರೆತು ಮುಂದಿನ ಜೀವನ ನೋಡ್ರಿ. ಈಗ ಜೋಡಿಸಿದ ಹೃದಯ ಕೊಡ್ಕೊಂಡು ಏನಾದ್ರೂ ಹೆಚ್ಚು ಕಡಿಮೆ ಮಾಡ್ಕೋಬೇಡ್ರಿಯಪ್ಪ, ಮಾಡ್ಕೋಬೇಡ್ರಿ.
ಯಾರೋ ಯಾರೋ ಈ ನಾಲ್ವರು.